Hello family, welcome back to Revu's kitchen. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ muffians ಮಾಡ್ತಾ ಇದ್ದೀನಿ ಹಾಗೂ ಪ್ಲೈನ್ ಕೇಕ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ಹೇಗೆ ಮಾಡೋದು ಅಂತ ನಿಮಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ? ಹಾಗೂ ಪ್ಲೈನ್ ಕೇಕ್ ಕೂಡ ತುಂಬಾ ಸಾಫ್ಟಾಗಿ ಫ್ಲಫಿಯಾಗಿ ಬಂದಿದೆ. ಹಾಗೂ ನಾವು ಒಂದೇ ಒಂದೇ ಸಲ ಹಿಟ್ಟು ಕಲಿಸ್ಕೊಂಡು ನಾವು ಈ ರೀತಿ ಎಲ್ಲ ಮಾಡ್ಕೋಬೋದು. ಒಂದೇ ಮಿಕ್ಸಲ್ಲಿ ನಾವು ಪ್ಲೈನ್ ಕೇಕು, ಮಫಿನ್ಸು ಯಾವ್ದು ಬೇಕಾದರೂ ಮಾಡ್ಕೋಬೋದು. ಇದು ಸೇಮ್ ಬೇಕರಿ ಸ್ಟೈಲಲ್ಲಿ ಬರುವಂತಹ ರೆಸಿಪಿ ಇದು. ಬನ್ನಿ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ಇನ್ನೂರೈವತ್ತು ಗ್ರಾಮ್ ಅಂದರೆ ಕಾಲು ಕೆ ಜಿಯಷ್ಟು ಹಿಟ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟು ಕಾಲು ಕೆ ಜಿಯಷ್ಟು, ಕಾಲು ಕೆ ಜಿಯಷ್ಟು ಸಕ್ಕರೆ ತಗೊಂಡಿದ್ದೀನಿ. ಪೌಡರ್ ಮಾಡಿಲ್ಲ, ಹಾಗೆ ತಗೊಂಡಿದ್ದೀನಿ. ಹಾಗೂ ಹಾಗೂ ಮೊಟ್ಟೆ ತಗೊಂಡಿದ್ದೀನಿ. ಆರು ಮೊಟ್ಟೆ ಇಲ್ಲ ಏಳು ಮೊಟ್ಟೆ ಬೇಕಾಗುತ್ತೆ ಇದಕ್ಕೆ. ಇದು ಬೇಕಿಂಗ್ ಸೋಡಾ ತಗೊಂಡಿದ್ದೀನಿ. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಅರ್ಧ ಸ್ಪೂನ್, ಬೇಕಿಂಗ್ ಪೌಡರ್ ಒಂದು ಸ್ಪೂನ್ ಬೇಕಾಗುತ್ತೆ. ಹಂಡ್ರೆಡ್ ಎಮ್ ಎಲ್ ನಾನು ಎಣ್ಣೆ ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಎರಡು ಸ್ಪೂನಷ್ಟು ಕೋಕೋ ಪೌಡರ್, ಒಂದು ಮೂರು ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಗೂ ಟೂಟಿ ಫ್ರೂಟಿ. ಇದು ನಿಮಗೆ ಬೇಕಾದರೆ ಯೂಸ್ ಮಾಡ್ಬೋದು, ಬೇಡ ಅಂದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಪ್ಲೈನ್ ಕೂಡ ಮಾಡ್ಕೋಬೋದು. ಸ್ವಲ್ಪ ಚಿಟಿಕೆ ತಗೊಂಡಿದ್ದೀನಿ.
ಉಪ್ಪು
ನೋಡಿ, ನಾವು ಕಪ್ ಕೇಕ್ ಮಾಡೋದಕ್ಕೆ ಈ ರೀತಿ ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ಮೊದಲಿಗೆ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ ತಗೊಂಡು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದು ಮಾಡುವಾಗ ತುಂಬ ದೊಡ್ಡದಾಗಿ ಇದ್ದರೆ ನಮಗೆ ಬೌಲು ತುಂಬಾ ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಕ ದೊಡ್ಡ ಮಿಕ್ಸಿಂಗ್ ಬೌಲ್ ತಗೊಂಡು ನಾನು ಇಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಎರಡು ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಹಾಲು ಇಲ್ಲ ಮೊಸರು ಏನೂ ನಾವು ಸೇರಿಸ್ಕೊತಿಲ್ಲ. ಅದಕ್ಕೋಸ್ಕರ ಮೊಟ್ಟೆ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀವಿ. ಮೊಟ್ಟೆ ಸ್ವಲ್ಪ ಜಾಸ್ತಿ ತಗೊಂಡ್ರೆ ವೆನಿಲಾ ಎಸೆನ್ಸ್ ಕೂಡ ಸ್ವಲ್ಪ ಜಾಸ್ತಿ ತಗೋಬೇಕಾಗುತ್ತೆ ತಗೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಎಲೆಕ್ಟ್ರಿಕಲ್ ಬ್ಲೆಂಡರ್ ತಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಮಾಮೂಲಿ ಮಾಮೂಲಿಯಾಗಿ ಕೂಡ ಮಾಡ್ಕೋಬೋದು. ಹ್ಯಾಂಡ್ ಬ್ಲೆಂಡರ್ ಇರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೋಬೋದು. ಈ ರೀತಿ ಮೊದಲಿಗೆ ಎರಡು ಮೊಟ್ಟೆ ಹಾಗೂ ಸಕ್ಕರೆ ಹಾಕಿ ಈ ರೀತಿ ಬ್ಲೆಂಡ್ ಮಾಡ್ಕೋಬೇಕು. ಬೇಗ ಆಗಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಎಲೆಕ್ಟ್ರಿಕಲ್ ಬ್ಲೆಂಡರ್ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕಲರೇ ಫುಲ್ ನಮಗೆ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಬ್ಲೆಂಡ್ ಮಾಡ್ಕೋಬೇಕು. ನೀವು ಕೈಯಲ್ಲೇ ಮಾಡ್ಕೊಳ್ಳೋದಾದರೆ ಈ ರೀತಿ ಸ್ವಲ್ಪ ಫಾಸ್ಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ಆವಾಗ ಬೇಗ ಆಗುತ್ತೆ. ನೋಡಿ, ಮತ್ತೆ ಒಂದು ಮೊಟ್ಟೆ ಹಾಕ್ತಾ ಇದ್ದೀನಿ. ಇದೇ ರೀತಿ ನಾವು ಆರು ಮೊಟ್ಟೆಗಳನ್ನು ಕೂಡ ಮಧ್ಯ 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 ಸೇರಿಸ್ಕೊಂಡು ಸಕ್ಕರೆ ಅನ್ನೋದನ್ನು ಕರಗಿಸ್ಕೋಬೇಕಾಗತ್ತೆ ಮೊದಲಿಗೆ.
ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನೀವು ಮನೇಲಿ ಆರಾಮಾಗಿ ಬೇಕರಿ ಸ್ಟೈಲ್ ಕೇಕ್ನ ಮಾಡ್ಕೋಬೋದು. ನೋಡಿ, ಇವಾಗ ನಾಲ್ಕನೇ ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಮೊದಲಿಗೆ ಎಲ್ಲದನ್ನು ನಾವು ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಮೊಟ್ಟೆನೇ ಆಗಿರುತ್ತೆ. ಸೊ ಫ್ಲಫಿಯಾಗಿ ನಿಮಗೆ ಬರಬೇಕಂದ್ರೆ ಬೇಕರಿ ಸ್ಟೈಲಲ್ಲೇ ಬರಬೇಕು ಅಂದರೆ ಮೊಟ್ಟೆ ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಐದನೇ ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲೇ ನಿಮಗೆ ಸ್ವಲ್ಪ ಟೈಮ್ ಹಿಡಿಯೋದು, ಇನ್ನೆಲ್ಲ ಫಾಸ್ಟಾಗಿ ಆಗುತ್ತೆ. ಇದನ್ನು ಕೂಡ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ವೆನಿಲಾ ಎಸೆನ್ಸ್ ಹಾಕ್ಕೊತಾ ಇದ್ದೀನಿ ಹಾಗೂ ಆರನೇ ಮೊಟ್ಟೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದೇ ರೀತಿ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಕೇಕ್ ಅನ್ನೋದು. ಕೇಕ್ ಮಾಡದೆ ಮಾಡೋಕ್ಕೆ ಗೊತ್ತಿಲ್ಲದೆ ಇರೋರು ಕೂಡ ತುಂಬಾ ಚೆನ್ನಾಗಿ ಮಾಡ್ಬೋದು, ತುಂಬ ಕಷ್ಟ ಅಂತ ಏನು ಅನಿಸಲ್ಲ. ನೋಡಿ, ಹೀಗೆ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಆಮೇಲೆ ನಾವು ಕಾಲು ಕೆ ಜಿ ಹಿಟ್ಟು ಮತ್ತು ಕಾಲು ಕೆ ಜಿ ಅಷ್ಟು ಸಕ್ಕರೆ ಹಾಕ್ಕೊಂಡಿರೋದು ನಮಗೆ ಸುಮಾರು ಕೇಕ್ ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ. ಮನೇಲಿರೋರೆಲ್ಲ ಆರಾಮಾಗಿ ತಿನ್ಬೋದು, ಅಷ್ಟಾಗುತ್ತೆ. ನೋಡಿ, ಇವಾಗ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಮೈದಾ ಹಿಟ್ಟು. ಈ ರೀತಿ ಜರಡಿ ಮಾಡಿ ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ನಾನಿಲ್ಲಿ ಪಿಂಚ್ ಆಫ್ ಸಾಲ್ಟ್ ಹಾಕಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಎಲ್ಲ ಹಿಟ್ಟು ಹಾಕ್ಕೊಂಡು ಇವಾಗ ಬೇಕಿಂಗ್ ಸೋಡಾ ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಬೇಕಿಂಗ್ ಸೋಡಾ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಹಾಗೂ ಬೇಕಿಂಗ್ ಪೌಡರ್ ಒಂದು ಸ್ಪೂನ್ ಹಾಕ್ಕೋಬೇಕಾಗುತ್ತೆ. ನೋಡಿ, ಪೂರ್ತಿ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ನೀವು ಹಿಟ್ಟು ಜೊತೆ ಬೇಕಾದರೂ ಹಾಕ್ಕೋಬೋದು, ಈ ರೀತಿ ಕೂಡ ಹಾಕ್ಕೋಬೋದು. ಹಿಟ್ಟು ಜೊತೆ ಹಾಕ್ಕೊಂಡ್ರೆ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಹಿಟ್ಟು ಜೊತೆನೇ ನೀವು ಸೇರಿಸ್ಕೊಳ್ಳಿ. ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀವು ಗಮನಿಸ್ಕೊಳ್ಳಿ, ಸಕ್ಕರೆ ಅನ್ನೋದು ಪೂರ್ತಿ ಕರಗಿದೆಯಾ ಅಂತ. ಪೂರ್ತಿ ಕರಗಿದ್ರೆ ನಮಗೆ ಈ ಡೋ ರೆಡಿಯಾಗಿದೆ ಅಂತ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ.
ಈಗ.
ಇದು ಒನ್ ಫಿಫ್ಟಿ ಎಮ್ ಎಲ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ನಮಗೆ ಹಿಟ್ಟು ತುಂಬಾ ಶೈನಿಂಗ್ ಆಗಿದ್ರೆ ನಮಗೆ ಕೇಕ್ ಮಾಡೋದಕ್ಕೆ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಎಷ್ಟು ಶೈನಿಂಗ್ ಆಗಿದೆ. ನಾವು ಎಣ್ಣೆ ಹಾಕೋಕ್ಕೂ ಮೊದಲು ಕೂಡ ತುಂಬ ಶೈನಿಂಗ್ ಆಗಿತ್ತು. ಆ ರೀತಿ ಆಗಿದ್ರೆ ನಮಗೆ ಕೇಕ್ ಪ್ಯಾಟ್ರನ್ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇನ್ನು ಸ್ವಲ್ಪ ಹಾಕ್ಕೊಂಡು ನಾನು ಟೋಟಲ್ ಆಗಿ ಒನ್ ಫಿಫ್ಟಿ ಎಮ್ ಎಲ್ ನಾನು ಇಲ್ಲಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ.
ಈ ರೀತಿ ನೀಟಾಗಿ ಕಲಸಿ ಇಟ್ಕೋಬೇಕು. ನೋಡಿ ಎಷ್ಟು ಸ್ಮೂತಾಗಿದೆ ಅಲ್ವಾ? ಈ ರೀತಿ ಆಗಬೇಕು ನಮಗೆ ಹಿಟ್ಟು. ಈ ಟೈಮಲ್ಲಿ ನಾವು ಸ್ವಲ್ಪ ಹಿಟ್ಟನ್ನ ತಗೊಂಡು ತೆಗೆದು ಇಟ್ಕೊತಾ ಇದ್ದೀನಿ ಒಂದು ಕಪ್ಪಲ್ಲಿ. ಮೇಲ್ಗಡೆ ಡಿಸೈನ್ ಮಾಡೋದಕ್ಕೋಸ್ಕರ ಒಂದು ನಾಲ್ಕು ಸ್ಪೂನಷ್ಟು ಹಿಟ್ಟನ್ನ ತೆಗೆದು ಇಟ್ಕೊತಾ ಇದ್ದೀನಿ. ಈಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಒಂದು ಬೌಲ್ಗೆ ನಾವೇನು ಟೂಟಿ ಫ್ರೂಟಿ ತೊಗೊಂಡಿದ್ವಲ್ಲ ಅದಕ್ಕೆ ಒಂದು ಸ್ಪೂನಷ್ಟು ಹಿಟ್ಟು ಹಾಕ್ಕೊಂಡು ಮೈದಾ ಹಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನು ನಾವೇನು ಕೇಕ್ ಮಿಕ್ಸಿಂಗ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೇಡ ಅಂದರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ನಿಮಗೆ ಅದು ಬೇಡ ಅಂದರೆ ಪ್ಲೈನ್ ಕೇಕ್ ಥರ ಮಾಡ್ಕೋಬೋದು. ಈ ರೀತಿ ಹಾಕ್ಕೊಂಡು ನಿಧಾನವಾಗಿ ಕಲಿಸ್ಕೋಬೇಕು. ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಕಲಿಸ್ಕೋಬೇಕಾಗುತ್ತೆ. ತುಂಬ ಜೋರಾಗೆಲ್ಲ ಕಲಿಸ್ಕೋಬಾರ್ದು. ನಿಮಗೆ ಬೇಕಿದ್ದರೆ ಮೇಲ್ಗಡೆಯಿಂದ ಕೇಕೆಲ್ಲ ನಾವು ಬೌಲ್ಗೆ ಹಾಕಾದ್ಮೇಲೆ ಕೂಡ ನೀವು ಹಾಕ್ಕೋಬೋದು, ಮೇಲ್ಗಡೆಯಿಂದ ಉದುರಿಸ್ಕೋಬೋದು. ಇವಾಗ ಪೂರ್ತಿ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ನ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ನಿಮಗೆ ನಾನು ಮಾಡಿರೋ ರೆಸಿಪೀಸ್ ಎಲ್ಲ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ಕೊತಾ ಇದ್ದೀನಿ ಓವನ್ನ. ಹತ್ತು ನಿಮಿಷ pre heat one eighty degree ಸೆಲ್ಸಿಯಸ್ಸಲ್ಲಿ ಮೇಲೆ ಕೆಳಗಡೆ ಎರಡೂ ಸೈಡು ಬಿಸಿ ಆಗೋ ಥರ ನಾನು ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನೋಡಿ ಒಂದು ಚಿಕ್ಕದು ಒಂದು ಸೌಟ್ ತಗೊಂಡು, ನಾವು ಮಾಮೂಲಿ ಅಡುಗೆಗೆಲ್ಲ ಬಳಸ್ಕೊಳ್ಳೋ ಅಂಥ ಸೌಟ್ ತಗೊಂಡು ಈ ರೀತಿ ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ತುಂಬಿಸ್ಕೊತಾ ಇದ್ದೀನಿ. muffians ಅನ್ನೋದು ತುಂಬ ಬೇಗ ಉಬ್ಬುತ್ತೆ. ನಮಗೆ ಮುಕ್ಕಾಲು ಭಾಗ ಇಲ್ಲ ಅರ್ಧ ಭಾಗ ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಮೇಲ್ಗಡೆಯಿಂದ ನಾನು ಡೆಕೋರೇಷನ್ ಮಾಡೋದಕ್ಕೋಸ್ಕರ ನಾವೇನು ಹಿಟ್ಟು ತೆಗ್ದಿಟ್ಕೊಂಡಿದ್ವಲ್ಲ ಮೊದಲಿಗೆ, ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ.
ಮೇಲ್ಗಡೆ ಒಂದು ಡಿಸೈನ್ ಬೇಕು ಅನ್ನೋದಾದರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು ನೀವು. ಮೇಲ್ಗಡೆ ಒಂದು ಪ್ಲೈನ್ ಆಗಿ ಕೊಡೋದಕ್ಕಿಂತ ಈ ರೀತಿ ಡಿಸೈನ್ ಮಾಡಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಹಾಗೂ ನಮಗೂ ಒಂದು ಹೊಸ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ಮಾಡ್ಕೋಬೋದು. ನೋಡಿ, ಇದಕ್ಕೆ ಕೋಕೋ ಪೌಡರ್ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ಗೋಸ್ಕರ ಇಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ನಿಮಗೆ ಬೇರೆ ಕಲರ್ ಯಾವುದಾದ್ರೂ ಮನೆಯಲ್ಲಿ ಫುಡ್ ಕಲರ್ಸ್ ಇದ್ದರೆ ಕೂಡ ಅದನ್ನು ಸೇರಿಸ್ಕೋಬೋದು. ರೆಡ್ ವೆಲ್ವೆಟ್ ಕೇಕ್ದು ಪ್ಯಾ ಮಿಕ್ಸಿ ಇದಿರುತ್ತಲ್ಲ ಕಲರ್, ಅದನ್ನು ಕೂಡ ಸೇರಿಸ್ಕೋಬೋದು ನೀವು. ಅದು ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನನ್ನ ಹತ್ರ ಕೋಕೋ ಪೌಡರ್ ಇರೋ ಕಾರಣ ನಾನಿಲ್ಲಿ ಕೋಕೋ ಪೌಡರ್ ಸೇರಿಸ್ಕೊಂಡಿದ್ದೀನಿ ಎರಡು ಸ್ಪೂನ್. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಇದು ತುಂಬ ಗಟ್ಟಿ ಆಗುತ್ತೆ. ನಾವು ಕೋಕೋ ಪೌಡರ್ ಹಾಕಿರೋದ್ರಿಂದ ಗಟ್ಟಿ ಆಗುತ್ತೆ ಅಂತ ಎರಡು ಸ್ಪೂನಷ್ಟು ನಾನಿಲ್ಲಿ ಹಾಲು ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ಹಾಗೆ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಇದೇನು ನಮಗೆ ಆಪ್ಷನ್ನು ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ನಾವು ಅದೇ ರೀತಿ ಕೂಡ ನಾವು ಬೇಕ್ ಮಾಡ್ಕೋಬೋದು ಪ್ಲೈನಾಗಿ. ನಾನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದೀನಿ. ಈ ರೀತಿ ಕೋನ್ ಥರ ಸಿಗುತ್ತಲ್ಲ ಕವರ್, ಅದಕ್ಕೆ ನಾನಿಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ ಇದನ್ನು. ನೀವು ನಿಮ್ಮ ಹತ್ರ ಈ ಥರ ಕವರ್ ಇಲ್ಲ ಅಂದರೆ ಹಾಲಿನ ಪ್ಯಾಕೆಟ್ಗೂ ಕೂಡ ನೀವು ಈ ರೀತಿ ಮಾಡ್ಕೋಬೋದು. ಈ ರೀತಿ ಅದನ್ನು ಒಂದು ಗ್ಲಾಸ್ಗೆ ಹಾಕಿ ನಮಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಒಂದು ಗ್ಲಾಸ್ಗೆ ಹಾಕಿ ಇದನ್ನೆಲ್ಲ ನಾವೇನು ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗೆಲ್ಲ ಸೇರಿಸ್ಕೊಂಡು ಈ ರೀತಿ ಮಾಡ್ಕೋಬೇಕಾಗತ್ತೆ. ಇದನ್ನು ಮುಂದ್ಗಡೆ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡಿ. ನಾನು ಮೊದಲಿಗೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದೆ, ಅದು ತುಂಬಾ ಸಣ್ಣ ಬಂತು. ಸೊ ಅದಕ್ಕೋಸ್ಕರ ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೊಳ್ಳಿ ನೀವು. ನೋಡಿ, ಇಷ್ಟು ಸಣ್ಣ ಬಂದರೆ ಚೆನ್ನಾಗಿರಲ್ಲ. ಸೊ ಸ್ವಲ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ನಮಗೆ ಡಾರ್ಕಾಗಿ ಚೆನ್ನಾಗಿ ಕಾಣುತ್ತೆ. ಸೊ ಈ ರೀತಿ ನಾನು ಡಿಸೈನ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಟೂತ್ ಪಿಕ್ ತಗೊಂಡು ಅದಕ್ಕೆ ನಾನಿಲ್ಲಿ ಒಂದು ಡಿಸೈನ್ ಕೊಡ್ತಾ ಇದ್ದೀನಿ.
ಸಿಂಪಲ್ಲಾಗಿ ಕೂಡ ನಾವು ಮಾಡ್ಕೋಬೋದು. ನೋಡಿ, ಈಗ ನಾನಿಲ್ಲಿ ಬೇಕ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಓವನ್ ಇಲ್ಲ ಅಂದರೆ ನೀವು ಕಡಾಯಲ್ಲೂ ಕೂಡ ಇದನ್ನು ಮಾಡ್ಕೋಬೋದು, ತುಂಬ.
ಸುಲಭವಾಗಿ ಮಾಡ್ಕೋಬೋದು.
ನೋಡಿ, ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ನಾನಿಲ್ಲಿ ಫೋ ತರ್ಟಿ ಮಿನಿಟ್ಸ್ ಬೇಕ್ ಮಾಡೋಕ್ಕೆ ಇಟ್ಟಿದ್ದೀನಿ. ನಾನು ಈ ನನಗೆ ನನ್ನ ಹತ್ರ ಈ ಥರ ಚಿಕ್ಕ ಚಿಕ್ಕದು muffians ಮಾಡೋಕ್ಕೆ ಇತ್ತು, ಅದಕ್ಕೆ ಅದಕ್ಕೂ ಕೂಡ ನಾನು ಹಾಕಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈ ರೀತಿ ಅದಕ್ಕೂ ಕೂಡ ಡಿಸೈನ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿ ಕೂಡ ಡಿಸೈನ್ ಮಾಡ್ಕೋಬೋದು. ಮೇಲ್ಗಡೆ ಚೆನ್ನಾಗಿ ಕಾಣಲಿ ಅಂತ ಡೆಕೋರೇಷನ್ಗೆ ಅಂತ ಈ ರೀತಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ. ಫ್ಲವರ್ ಥರ ಕಾಣುತ್ತೆ, ಲೀವ್ಸ್ ಥರ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾವೇನು ಪ್ಯಾ ಇದು ತಗೊಂಡಿದ್ವಲ್ಲ ಅದಕ್ಕೆ ಇಷ್ಟೆಲ್ಲ ಆಗಿದೆ ಕಾಲು ಕೆ ಜಿ ಹಿಟ್ಟಲ್ಲಿ. ನೋಡಿ, ಇದಕ್ಕೆ ನಾನು ಪ್ಲೈನ್ ಕೇಕ್ ಥರ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಒಂದು ಮೋಲ್ಡ್ಗೆ ಗ್ರೀ ಗ್ರೀಸ್ ಮಾಡಿಕೊಂಡು ಈ ರೀತಿ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಲೈನ್ಸ್ ಹಾಕ್ಕೊಂಡು ಒಂದು ಟೂತ್ ಪಿಕ್ ತಗೊಂಡು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಈ ರೀತಿ ಮಾಡಿಕೊಂಡ್ರೆ ಒಂದೊಳ್ಳೆ ಡಿಸೈನ್ ಆಗುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅಷ್ಟರಲ್ಲಿ ನಮಗೆ ನಾವೇನು muffians ಇಟ್ಟಿದ್ವಲ್ಲ ಅದು ರೆಡಿಯಾಗಿದೆ. ನೋಡಿ, ಈ ರೀತಿ ಟೂತ್ ಪಿಕ್ ತಗೊಂಡು ಅದಕ್ಕೆ ಹಾಕಿ ನೋಡಿದ್ರೆ ಅದು ಅಂಟ್ಕೋಬಾರ್ದು. ನಮಗೆ ಏನು ಹಿಟ್ಟು ಹಾಕಿರ್ತೀವಲ್ಲ ಅದು ಅಂಟ್ಕೋಬಾರ್ದು, ಆವಾಗ ಆಗಿದೆ ಅಂತ ಇದು. ನೋಡಿ, ಇವಾಗ ನಾನು ಇನ್ನೊಂದು ಕೇಕ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಇದೇ ರೀತಿ ಪೂರ್ತಿ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ಬೇಕ್ ಮಾಡಿದ ತಕ್ಷಣ ಈ ರೀತಿ ಇರುತ್ತೆ, ತುಂಬ ಬಿಸಿಯಾಗಿ. ಆವಾಗ ಒಂದು ಬಟ್ಟೆ ಮುಚ್ಚಿ ನಾವು ಇಟ್ಕೋಬೇಕಾಗುತ್ತೆ. ಹಾಗೆ ಓಪನ್ ಆಗಿಟ್ಟರೆ ನಮಗೆ ಸಾಫ್ಟಾಗಿ ಇರಲ್ಲ. ಸೊ ಒಂದು ಬಟ್ಟೆ ಇಟ್ಟು ನಾವಿಲ್ಲಿ ಈ ರೀತಿ ಮುಚ್ಚಿ ಇಡಬೇಕಾಗುತ್ತೆ. ನೋಡಿ, ನಮಗೆ ಕೇಕ್ ಕೂಡ ರೆಡಿ ಆಯಿತು. ಇದನ್ನು ನಾನಿವಾಗ ಡಿಮೋಲ್ಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕಾಲು ಕೆ ಜಿ ಹಿಟ್ಟಲ್ಲಿ ನಮಗೆ ಇಷ್ಟೆಲ್ಲ ಆಯಿತು. ನೋಡಿ, ಡಿಮೋಲ್ಡ್ ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿತ್ತು ಹಾಗೂ ತುಂಬ ಫ್ಲಫಿಯಾಗಿ ಬಂದಿತ್ತು. ನಾನು ಇದನ್ನು ಒಂದು ರಾತ್ರಿ ಪೂರ್ತಿ ಹಾಗೆ ಇಟ್ಟಿದ್ದೆ. ನಾನು ಮಾಡೋ ಗಂಟ ನೈಟ್ ಆಗಿತ್ತು. ಸೊ ಬೆಳಗ್ಗೆ ನಾನು ಈ ರೀತಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗೋಣ. Thank you.